ಇವತ್ತು ಎಲ್ಲ ಕಡೆ ನಮ್ಮ ಇಡೀ ವ್ಯಾಪಿ ನಾನು ಪ್ರವಾಸ ಮಾಡಲು ಕಂಡು ನಮ್ಮೆಲ್ಲ ಮುಖಂಡರುಗಳು ಕಾರ್ಯಕರ್ತರವರುಗಳು ಜನಸಾಮಾನ್ಯರು ವಿಶೇಷವಾಗಿ ಬಿ ಜೆ ಪಿ ಪಕ್ಷವನ್ನು ಗೆಲ್ಲಿಸಬೇಕು ಮಾನ್ಯ ನರೇಂದ್ರ ಅವರನ್ನು ಮೂರನೇ ಅವಧಿ ಪ್ರಧಾನಮಂತ್ರಿಗಳು ಮಾಡಬೇಕು ಅವರೇ ಸ್ವಯಂ ಪ್ರೇರಣೆಯಿಂದ ನೀವು ಹೆಚ್ಚು ಶ್ರಮ ಪಡಬೇಡಿ ನಾವು ಆಗ್ತದೆ ಮೋದಿ ಅವರಿಗೆ ನಾವು ಆಗ್ತಾ ಇದೆ ಬಿ ಜೆ ಪಿ ನೀವು ಒಳ್ಳೆ ಕೆಲಸ ಮಾಡಿದ್ರಿ ಮಂತ್ರಿಗಳಾಗಿ ನಿಮಗೆ ಮಾತಾಡ್ತೀವಿ ಈ ರೀತಿಯ ಒಂದು ಎಲ್ಲ ಕಡೆ ಒಂದೇ ರೀತಿಯ ಒಂದು ಸರ್ವಾನುಮತದ ಒಂದು ತೀರ್ಮಾನ ಈ ಕ್ಷೇತ್ರದಲ್ಲಾಗಿದೆ ಹಾಗಾಗಿ ಇವತ್ತು ದೇವನಹಳ್ಳಿಯಲ್ಲಿ ಕೂಡ ನಿನ್ನೆ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಭೆಯನ್ನು ನಾವು ಮಾಡಿದ್ದೇವೆ ಅದೇ ರೀತಿ ಇಲ್ಲಿ ಕೂಡ ಪೂರ್ವಭಾವಿ ಸಭೆಯನ್ನು ನಮ್ಮ ಮಾಜಿ ಶಾಸಕರು ನಮ್ಮೆಲ್ಲ ಪಕ್ಷದ ಮುಖಂಡರುಗಳ ಒಂದು ನಾಯಕತ್ವದಲ್ಲಿ ಆಯೋಜನೆ ಮಾಡಿದರು ಬೂತ್ ಮಟ್ಟದ ಎಲ್ಲ ಮುಖಂಡರುಗಳ ಜೊತೆ ಆ ಒಂದು ಸಭೆ ಕೂಡ ಇವತ್ತು ಅರ್ಥಪೂರ್ಣವಾಗಿದೆ ಮುಂದೆ ಯಾವ ರೀತಿ ಸಾರ್ವಜನಿಕವಾದಂತಹ ತಾಲೂಕು ಮಟ್ಟದ ಒಂದು ಪ್ರಚಾರದ ಚುನಾವಣಾ ಪ್ರಚಾರದ ಸಭೆಯನ್ನು ಜೆ ಡಿ ಎಸ್ ಮತ್ತು ಬಿಜೆಪಿಯ ಸಮನ್ವಯತೆಯ ಸಭೆಯನ್ನು ಮಾಡುವಂಥದ್ದು ಮತ್ತು ಅದರ ಮೂಲಕ ಸಾರ್ವಜನಿಕ ಸಭೆಯನ್ನು ಮಾಡಿ ಯಾವ ರೀತಿ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಹೋಗಿ ಪ್ರಚಾರ ಸಭೆಗಳನ್ನು ಹಮ್ಮಿಕಬೇಕು ಅಂತೇಳಿ ಇವತ್ತು ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ ಭಾಳ ಪಾಸಿಟಿವ್ ಆಗಿದೆ ಎಲ್ಲ ಕೂಡ ನನಗೆ ನಿರೀಕ್ಷೆ ಇದೆ ಇನ್ನೆಂದಿಗಿಂತಲೂ ಕೂಡ ಈ ಬಾರಿಯ ಒಂದು ಫಲಿತಾಂಶ ಭಾಳ ದೊಡ್ಡ ಅಂತರದಲ್ಲಿ ಇವತ್ತು ಬಿ ಜೆ ಪಿ ಇವತ್ತು ಈ ಕ್ಷೇತ್ರದಲ್ಲಿ ಕೂಡ ಗೆಲುವನ್ನು ಸಾಧಿಸುತ್ತೆ ಅಂತೇಳಿ ನಾನು ಭಾವಿಸಿದೆ